ಗಂಟೆಗಟ್ಟಲೆ ಪ್ರತಿದಿನ ಮೊಬೈಲ್ ನೋಡ್ತೀರಾ? ಹಾಗಾದರೆ ಈ ವಿಚಾರ ನೀವು ತಿಳಿದಿರಲೇಬೇಕು. ಪ್ರತಿದಿನ ಇವಾಗಂತೂ ಸಾಮಾನ್ಯವಾಗಿ ಹೆಚ್ಚಿನವರು ಮೊಬೈಲಲ್ಲೇ ಮುಳುಗಿರ್ತಾರೆ ಅಲ್ವಾ? ಕೆಲಸಕ್ಕೋಸ್ಕರ ಇರಬಹುದು ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ಇರಬಹುದು. ದಿನಕ್ಕೆ ಒಂದು ಅಂದಾಜು 10ರಿಂದ 12 ಗಂಟೆ ಅಥವಾ ಅದಕ್ಕಿಂತಲೂ ಹೆಚ್ಚಿನ ಸಮಯ ಮೊಬೈಲಲ್ಲಿ ಕಳಿತೀರಂತಾದರೆ ಈ ಸಮಸ್ಯೆಗಳು ಬರೋದು ತಪ್ಪಿದ್ದಲ್ಲ, ಖಂಡಿತವಾಗ್ಲೂ ಕೂಡ. ಮೊದಲನೇದಾಗಿ ಅಂತ ಹೇಳಿದರೆ ನಮ್ಮ ಕಣ್ಣುಗಳಿಗೆ ತುಂಬಾ ಕೆಟ್ಟದಿದು, ಕಣ್ಣುಗಳ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ನಮಗೆ. ಇನ್ನೊಂದು ಅಂತ ಹೇಳಿದರೆ ಕುತ್ತಿಗೆ ನೋವು ಬರ್ಬೋದು. ನಾವು ಒಂದೇ ರೀತಿಯಲ್ಲಿ ಈ ರೀತಿ ನೋಡ್ತಾ ಇರೋದ್ರಿಂದ ಕುತ್ತಿಗೆ ನೋವು ಬರಬಹುದು, ಹಾಗೆಯೇ ಕೈ ನೋವು, ಬೆನ್ನು ನೋವು ಕೂಡ ಬರೋದಕ್ಕೆ ಶುರುವಾಗುತ್ತೆ. ಇನ್ನು ನಾವು ಒಂದೇ ಸಮನಾಗಿ ಆ ದೃಷ್ಟಿಯನ್ನು ಸ್ಕ್ರೀನ್ ಮೇಲೆ ನೋಡ್ತಾ ಇರೋದ್ರಿಂದ ಅಥವಾ ದೃಷ್ಟಿ ಒಂದೇ ಕಡೆ ನೆಟ್ಟಿರೋದ್ರಿಂದ ತಲೆನೋವು ಬರೋದಕ್ಕೆ ಕೂಡ ಶುರುವಾಗುತ್ತೆ. ಇದು ಲಾಂಗ್ ಟರ್ಮಲ್ಲಿ ಕೂಡ ನಮಗೆ ಎಫೆಕ್ಟ್ ಆಗಬಹುದು. ಇದರಿಂದಾಗಿ ನಮಗೆ ನಿದ್ದೆ ಸಮಸ್ಯೆ ಕೂಡ ಬರಬಹುದು, ಮಾನಸಿಕ ಒತ್ತಡ ಆಗಬಹುದು, ಖಿನ್ನತೆ, ಆಂಗ್ಸೈಟಿ ಸಮಸ್ಯೆ, ಇದೆಲ್ಲದರಿಂದ ಕೂಡ ನಿದ್ರಾಹೀನತೆ ಸಮಸ್ಯೆ ಕೂಡ ಶುರುವಾಗಬಹುದು. ಸೊ ಮೊಬೈಲ್ ಬಳಸುವಾಗ ಆದಷ್ಟು ಅದರ ಮೇಲೆ ಒಂದು ಹಿಡಿತ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಟಿಪ್ಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.